ಪತ್ರಿಕೆಯಲ್ಲಿ ಶಿಕ್ಷಣಕ್ಕೆ Next, let us all welcome our General Secretary, sir.
ವಿದ್ಯಾರ್ಥಿಗಳ ಪ್ರತಿಭಾ ಪ್ರದರ್ಶನಕ್ಕೆ ಶಾಲಾ ವಾರ್ಷಿಕೋತ್ಸವಗಳು ಉತ್ತಮ ವೇದಿಕೆಯಾಗಿವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿ ವೆಂಕಟರಾಮಾಚಾರಿ ಅಭಿಪ್ರಾಯಪಟ್ಟರು. ಚಿಕ್ಕಬಳ್ಳಾಪುರ ನಗರದ ಹರ್ಷೋದಯ ಕಲ್ಯಾಣ ಮಂಟಪದಲ್ಲಿ ಬುಧವಾರ ಆಕಾಶ್ ಗ್ಲೋಬಲ್ ಸ್ಕೂಲ್ ವತಿಯಿಂದ ಏರ್ಪಡಿಸಿದ್ದ ವುಮೆನ್ ಅರೌಂಡ್ the world ಶೀರ್ಷಿಕೆಯಲ್ಲಿ ನಡೆದ 11ನೇ ವರ್ಷದ ಶಾಲಾ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ನಾಗರಿಕ ಸಮಾಜದಲ್ಲಿ ಹಬ್ಬ ಹರಿದಿನ ಆಚರಿಸುವಂತೆ ಶಾಲಾ ಕಾಲೇಜುಗಳಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ವಾರ್ಷಿಕೋತ್ಸವ ಮಕ್ಕಳ ಪಾಲಿಗೆ ಹಬ್ಬದ ಸನ್ನಿವೇಶವನ್ನ ಸೃಷ್ಟಿಸಿ ಎಲ್ಲ ಧರ್ಮಗಳ ಸಮನ್ವಯತೆಯನ್ನು ಇಲ್ಲಿ ಕಾಣಲು ಸಾಧ್ಯ. ಆ ಮೂಲಕ ಮಕ್ಕಳ ಪ್ರತಿಭಾ ಪ್ರದರ್ಶನ ಪೋಷಕರಿಗೆ ಆಗಲಿದೆ ಎಂದು ಹೇಳಿದರು. ಮಕ್ಕಳನ್ನು ಓದಿಸುವ ವಿಚಾರದಲ್ಲಿ ಶಿಕ್ಷಕರಷ್ಟೇ ಪೋಷಕರದ್ದೂ ಕೂಡ ದೊಡ್ಡ ಜವಾಬ್ದಾರಿ ಇದೆ. ಮಕ್ಕಳ ಓದಿನ ಬಗ್ಗೆ ಪೋಷಕರು ಸರಿಯಾಗಿ ಗಮನಿಸಬೇಕು. ಬದ್ಧತೆ, ಶಿಸ್ತು, ಧೈರ್ಯ ಈ ಮೂರು ಗುಣಗಳನ್ನು ಮಕ್ಕಳಿಗೆ ಧಾರೆ ಎರೆಯಬೇಕು. ಯಾವ ಕಾರಣಕ್ಕೂ ಮಕ್ಕಳು ಓದುವಾಗ ಟಿವಿ ಹಾಕಬೇಡಿ. ನಿಶಬ್ದ ಪರಿಸರ ಇರಲಿ. ಮಕ್ಕಳ ಮುಂದೆ ಜಗಳ ಆಡಬೇಡಿ. ಇದು ಮಕ್ಕಳ ಮನಸ್ಸಿನ ಮೇಲೆ ಪ್ರತಿಕೂಲ ಪ್ರಭಾವ ಬೀರುತ್ತದೆ ಎಂದು ಎಚ್ಚರಿಸಿದರು. ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ನೀಡಿರುವ ಶಾಲೆಗಳ ಪೈಕಿ ಆಕಾಶ್ ಗ್ಲೋಬಲ್ ಶಾಲೆ ಪ್ರಥಮ ಸ್ಥಾನದಲ್ಲಿ ನಿಲ್ಲಲಿದೆ. ಪಠ್ಯ ಶಿಕ್ಷಣದೊಟ್ಟಿಗೆ ವಿದ್ಯಾರ್ಥಿಗಳಲ್ಲಿ ಮಾನವೀಯ ಮೌಲ್ಯಗಳನ್ನು ಕಲಿಸುತ್ತಿರುವುದು ಹೆಮ್ಮೆ ಎನಿಸಿದೆ. ಇದೇ ಕಾರಣಕ್ಕಾಗಿ ಇಲ್ಲಿ ದಾಖಲಾತಿಗೆ ಕೊರತೆಯಾಗಿಲ್ಲ ಎಂದು ಬಣ್ಣಿಸಿದರು. ಶಿಕ್ಷಣದಲ್ಲಿ ತಾಂತ್ರಿಕತೆ ಇರಬೇಕು, ಮೌಲ್ಯಗಳಿರಬೇಕು, ಕೌಶಲ್ಯಯುತ ಬೋಧನೆಗೆ ಒತ್ತು ನೀಡಬೇಕು. ಆಗ ಮಾತ್ರ ಮಕ್ಕಳು ದೇಶದ ಆಸ್ತಿಯಾಗುತ್ತಾರೆ. ಕಾಣದ ದೇವರನ್ನ ಪೂಜಿಸುವ ಬದಲಿಗೆ ಕಣ್ಣಿಗೆ ಕಾಣುವ ತಂದೆ ತಾಯಿಯನ್ನ ಗೌರವಿಸಿ ಪೂಜಿಸಲು ಮುಂದಾಗುತ್ತಾರೆ. ಮಕ್ಕಳು ಏನಾಗಬೇಕು ಎಂದು ನಿಮಗೆ ಕನಸಿದೆಯೋ ಅಂತಹ ಪರಿಸರ ಸೃಷ್ಟಿಸುವ ಮೂಲಕ ಪೋಷಕರು ಮಕ್ಕಳಿಗೆ ಮಾದರಿಯಾಗಬೇಕು. ಓದುವ ಸಮಯದಲ್ಲಿ ಟಿವಿ, ಮೊಬೈಲ್ ಮೋಹ ಅಪ್ಪ ಅಮ್ಮನಿಗೂ ಬೇಡ. ಇಷ್ಟಾದರೆ ಮಕ್ಕಳು ಅದರಿಂದ ದೂರವಿರುತ್ತಾರೆ ಎಂದು ಕರೆ ನೀಡಿದರು.
ಅಂತ ಚಪ್ಪಾಳೆ ತಟ್ಟೋದು. ಯಾವುದೋ ಒಂದು ಸೀರಿಯಲ್ ದೃಷ್ಟಿ ಕೊಟ್ಟು ಅಂತಕ್ಕಂಥ ಸೀರಿಯಲ್ ನೋಡ್ತಾ ಇದ್ದೀರಿ. ಆಯಮ್ಮ ಹೊಸಲಿಂದ ಒಳಗೋಗ್ಬೇಕು. ಪಾಪ ಇಷ್ಟೊತ್ತು ಒಂದು ಕಲರ್ ಬ್ಲ್ಯಾಕ್ ಇತ್ತು, ಈಗ ವೈಟ್ ಆಗ್ತಿದ್ದಾಳೆ, ಹೆಂಗಿದ್ದಾಳೆ? ಹಾಲು ಇಟ್ಟಿದ್ದೀರಿ ಕಾಫಿ ಮಾಡ್ಕೊಡಕ್ಕೆ ಹಾಲು ಸಿಗ್ತಾಗುತ್ತೆ. ಈ ಹೊಸಬರು ಬರಲಿಲ್ಲ. ಅದೇನಾಗಿದೆ ಹೊಸಬರು ಬರ್ಕೊಳ್ಳೋದು ಇಲ್ಲೇ ಇದ್ದೀರಿ, ಆ ಹಾಲು ಸಿಗ್ತದೆ. ಇದೆಲ್ಲ ನೋಡ್ಕೊಂಡು ಮಗು ಎಷ್ಟು ಘಮ ಘಮ, ಅಮ್ಮ, ಹಾಲು ಸಿದ್ಧ ಹುಟ್ಟು ಬಂದ್ಬಿಟ್ಟು ಅಂತ ಹೇಳಿ ಇವನಲ್ಲಿ ಬಾಯಲ್ಲಿ ಓದ್ತಾ ಇರ್ತಾನೆ. ಉಷ್ಣಾಂಶ ಅಂತಕ್ಕಂಥ ಪಾಠ ಓದ್ತಾ ಇರ್ತಾನೆ. ಅಮ್ಮ, ಅಲ್ಲಿ ಉಷ್ಣ ಜಾಸ್ತಿ ಆಗ್ಬಿಟ್ಟು ಹಾಲು ಉಕ್ಕೋಯ್ತು, ಇಲ್ಲಿ ಶೀತ ಆಯ್ತು, ಸೀರೆ ಮುಗ್ದೋಯ್ತಮ್ಮ ಅಂತ. ಅಲ್ಲಿಗೆ ಓದಿದ್ಯಾ?
ಸೊ ದಯಮಾಡಿ ಪೋಷಕರಾಗಿರ್ತಕ್ಕಂಥ ತಾವು ಮಕ್ಕಳು ಓದ್ತಾ ಇರ್ಬೇಕಾದ್ರೆ ಆದಷ್ಟು ಮನೆಯಲ್ಲಿ ಕಾಮ್ನೆಸ್ ಇರಬೇಕು. ಪ್ರತಿಯೊಂದು ಕುಟುಂಬದಲ್ಲಿ ಜಗಳ ಮಾಡೋದು ಸಹಜ, ಕಿತ್ತಾಡೋದು ಸಹಜ. ಆದರೆ ಓದೋ 5ನೇ ಕ್ಲಾಸ್, ಈಗ 4ನೇ ಕ್ಲಾಸ್ ಶುರುವಾಗಿದೆ. ಈಗ ಋತುಮತಿ ವಯಸ್ಸು ಹೆಣ್ಮಕ್ಳಿಗೆ ಅರ್ಧ ವರ್ಷ. ನಮ್ಮ ಕಾಲದಲ್ಲಿ 13, 14, 15 ವರ್ಷ ಅಂದ್ರೆ ಈಗ ಆ ಮಕ್ಕಳು ಋತುಮತಿ ಆದ ತಕ್ಷಣ ಆ ಮಕ್ಕಳಿಗೆ ಪ್ರಪಂಚದ ಜ್ಞಾನ ಬರ್ತಾ ಇರ್ತದೆ, ನೀವು ಹೇಳ್ತಾ ಇರ್ತೀರಿ. ಕೇವಲ ಅವರ ಒಂದು ಶೀಲತ್ವದ ಬಗ್ಗೆ ಅಲ್ಲ, ಮಾನಸಿಕ ಮತ್ತು ದೈಹಿಕದ ವಿಚಾರದ ಬಗ್ಗೆ ಮಾರ್ಗದರ್ಶನ ಕೊಡ್ತಾ ಇರ್ತೀರಿ. ಆಕೆಗೆ ಬೇಕಾದ್ರೆ 4ನೇ ಕ್ಲಾಸ್, 5ನೇ ಕ್ಲಾಸ್ ಮಕ್ಕಳು ಇದ್ದಾಗ ಮನೆಯಲ್ಲಿ ತಂದೆ ತಾಯಿ ಆಗಿರ್ತಕ್ಕಂಥವ್ರು ಎಷ್ಟೇ ಗಲಾಟೆ ಬರಲಿ, ಮಕ್ಕಳು ಶಾಲೆಗೆ ಹೋದ್ರೆ ನೀವು ಮಾತಾಡಿಕೊಂಡು ಆ ಗಲಾಟೆ ಸರಿ ಮಾಡ್ಕೊಳ್ಳಿ. ನೀವೇನಾದ್ರೂ ಮಕ್ಕಳ ಮುಂದೆ ಜಗಳ ಮಾಡಿದ್ರೆ ಆ ಪ್ರಭಾವ ಮಕ್ಕಳ ಮೇಲೆ ಬೀಳ್ತದೆ, ಮಗು ಶಾಲೆಗೆ ಬರ್ತದೆ. ಶಾಲೆಗೆ ಬಂದ್ರೆ ನಮ್ಮ ತಂದೆ ತಾಯಿ ಕಿತ್ತಾಡ್ತಾ ಇದ್ರು, ಏನಾಯ್ತು ಏನು ಅಂತಕ್ಕಂಥದ್ದು, ಅಮ್ಮ ಓ ಅಂತ ಅಳ್ತಾ ಇದ್ರು, ಅಪ್ಪ ರೇಗಾಡ್ತಾ ಇದ್ರು ಅಂತಕ್ಕಂಥ ವಿಚಾರ ತಲೆಯಲ್ಲಿದ್ರೆ ಅವತ್ತೆಲ್ಲ ಕ್ಲಾಸ್ ಔಟ್, ಅಲ್ಲಿ ವೇಸ್ಟ್, ಇಲ್ಲಿ ಔಟ್. ಈ ರೀತಿ ಆದ್ರೆ ಮಗು ಒಂದು ತಿಂಗಳಲ್ಲಿ 2 ದಿನ 3 ದಿನ ಈ ರೀತಿ ಏನಾದ್ರು ಬಂದ್ಬಿಟ್ರೆ ಇಡೀ ಎಂಟೈರ್ ಆ ತಿಂಗಳಿನ ಪಾಠ ಕಲಿತು ಕಲಿತಿದ್ದನ್ನ ಖಾತ್ರಿ ಮಾಡ್ಕೊಳ್ಳೋದ್ರಲ್ಲಿ ಹಿಂದೆ ಹೋಗ್ತಾರೆ. ಹಾಗೆ ಹೇಳ್ತಾರೆ, ನಮ್ಮ ಮಗು ಯಾವಾಗಲೂ ಕಡಿಮೆ ಮಾರ್ಕ್ಸ್ ಬಂದಿದೆ ಸರ್ ಅಂತೇಳಿ. ಇವ್ರೇನ್ ಮಾಡ್ತಾರೆ? ಭುಜ ತಟ್ಬಿಟ್ಟು ಸ್ಟಾರ್ ಕೊಡ್ತಾರೆ, ಸಬಾಷ್ ಅಂತಾರೆ, ಗುಡ್ ಅಂತಾರೆ, ವೆರಿ ಗುಡ್ ಅಂತಾರೆ, ಎಕ್ಸಲೆಂಟ್ ಅಂತಾರೆ, ಅಮೇಸಿಂಗ್ ಅಂತಾರೆ, ಬರೀತಾರೆ, ಸೈನ್ ಮಾಡ್ಕೊತಾರೆ. ನಿಮ್ಗೆ ಖುಷಿ ಖುಷಿ. ಆದರೆ ಇಲ್ಲಿ ಪ್ರೋತ್ಸಾಹ ಮಾಡ್ದಂಗೆ ನೀವು ಅದನ್ನು ಪ್ರೋತ್ಸಾಹ ಮಾಡಿ ಆ ಪರಿಸರವನ್ನು ಸರಿಯಾದ ರೀತಿಯಲ್ಲೇ ನೀವು ಕ್ರಿಯೇಟ್ ಮಾಡಿದ್ರೆ ನಿಮ್ಮ ಮಕ್ಕಳು ಎಂತೆಂಥ ಒಳ್ಳೊಳ್ಳೆ ಈಗ ಏನು ಈ ವೇದಿಕೆ ಮೇಲೆ ಕೂತಿದಾರೋ ಅಂತ ಮಕ್ಕಳಾಗ್ತಾರೆ, ಅಂತ ಹೆಸರು ತರ್ತಾರೆ. ಆ ಹೆಸರು ತಂದಾಗ ಖುಷಿಯಾಗೋದು ನಿಮಗೆ, ನಮ್ಮಲ್ಲಿರ್ತಕ್ಕಂಥವ್ರಿಗೆ ಯಾರಿಗೂ ಅಲ್ಲ. ನಾವು ಇಷ್ಟು ದೊಡ್ಡದಾಗಿದ್ದಕ್ಕೆ ನಮ್ದಲ್ಲೇ ಖುಷಿ. ನಿಮ್ಮ ಮಕ್ಕಳು ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಾನಕ್ಕೆ ಬಂದಾಗ ನಿಮ್ಗಾಗ್ತಕ್ಕಂಥ ಖುಷಿ ಮತ್ತು ನಿಮ್ಮ ಆಯುಷ್ ಕೂಡ ಜಾಸ್ತಿ ಆಗುತ್ತೆ, ಸಮಾಜದಲ್ಲಿ ಒಳ್ಳೆ ಹೆಸರು ಬರುತ್ತೆ. ಈ ಶಾಲೆ 2014-15ರಲ್ಲಿ ಪ್ರಥಮವಾಗಿ ಪ್ರಾರಂಭ ಆಯಿತು. ಈಗ ಸುಮಾರು 452 ಮಕ್ಕಳಿದ್ದಾರೆ. ಲಾಸ್ಟ್ ಇಯರ್ SSLC ಮಕ್ಕಳು 16 ಜನ ಇದ್ರು, 16 ಜನ ಪಾಸ್ ಆಗಿದ್ದಾರೆ, ವಿತೌಟ್ ಗ್ರೇಸ್, ವಿತೌಟ್ ಗ್ರೇಸ್. ಈ ವರ್ಷವೂ ಸಹ ಔಟ್ ಆಫ್ ಔಟ್ ಬರಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಆ ಹೆಸರಲ್ಲೇ ಇದೆ. ಬಂದ ತಕ್ಷಣ ಒಂದು ಪ್ರೇಯರ್ಸ್ ಹಾಕೊಂಡು ರಾಮ ಆಂಜನೇಯ ಬಗ್ಗೆ, ಅದಕ್ಕೆ ಒಂದು ನನಗೆ ಜ್ಞಾಪಕ ಬರ್ತದೆ. ರಾಮ ಸಮಾನ ರಾಜನ ಹೇರೆ, ಸೀತ ಸಮಾನ ಹನುಮಂತನ ಹೇರೆ, ಹನುಮಂತ ಸಮಾನ ಭಕ್ತನ ಹೇರೆ. ಗ್ಲೋಬಲ್ ಶಾಲೆ ರೀತಿ ಈ ಶಾಲೆ ಈ ಪ್ರಪಂಚದಲ್ಲಿ ಇಲ್ಲ ಅಂತಕ್ಕಂಥ, ಆಕಾಶ್ ಗ್ಲೋಬಲ್ ಶಾಲೆ ತರ ಶಾಲೆ ಇಲ್ಲ ಅಂತಕ್ಕಂಥದ್ದು ನನಗೆ ಅನಿಸ್ತಾ ಇದೆ. ನನ್ನ ಮಗ ಮ್ಯಾಥ್ಸ್ ಅಂದವನು, ನನ್ನ ಮಗ ಪ್ರತಿಯೊಬ್ಬರಿಗೂ ಸಹ ಮನುಷ್ಯ ಹುಟ್ಟಿದ ತಕ್ಷಣ ಸುಮಾರು 1.5 ಕೆಜಿ ಮೆದುಳನ್ನು ಪರಮಾತ್ಮ ಕೊಟ್ಟಿರ್ತಾನೆ. ಬ್ರಹ್ಮ ಮಗುವನ್ನ ಜನ್ಮ ಕೊಡೋಕೆ ಕಾರಣ ಅಂದ್ರೆ ತಂದೆ ತಾಯಿ ಅವನ ಜೀವನವನ್ನ ರೂಪಿಸೋಕೆ ಕಾರಣಕರ್ತರಾಗ್ತಾರೆ. ಅದರಿಂದ ಈ ಒಂದು ಶಾಲಾ ಅಥವಾ ಮಗುವಲ್ಲಿ ಪ್ರತಿಯೊಬ್ಬ ತಂದೆ ತಾಯಿ ಕಣ್ಣು ಕಾಣಿರ್ತಕ್ಕಂಥ ದೇವರಿಗಿಂತ ಕಣ್ಣು ಕಾಣೋ ದೇವರೇ ನಿಜವಾಗಿರ್ತಕ್ಕಂಥ ಕಾಣೋ ದೇವರು. ಆ ದೇವರುಗಳಿಗೆ ಮರ್ಯಾದೆ ಕೊಡಬೇಕಾದ್ರೆ ನಮ್ಮ ಮಕ್ಕಳಲ್ಲಿ ಪ್ರೀತಿ ಬೆಳೆಸಬೇಕು. ಬೆಳೆಸ್ಬೇಕಾದ್ರೆ ನನ್ನ ಮಗ ಅಂತ ಲಾಯರ್ ಆಗಬೇಕು, ಇಂಥ ಮೇಡಮ್ ಪ್ರೊಫೆಸರ್ ಆಗಬೇಕು.
ಮುಕ್ತಾ ಫೌಂಡೇಶನ್ ಸಂಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ಅಶ್ವಿನಿ ಎನ್ವಿ ಮಾತನಾಡಿ, ಪುರುಷನಿರಲಿ ಮಕ್ಕಳಿರಲಿ ಅವರ ಯಶಸ್ಸಿನ ಹಿಂದೆ ತಾಯಿ ಅಂದರೆ ಹೆಣ್ಣು ಇದ್ದೇ ಇರುತ್ತಾಳೆ. ಬಾಲ್ಯದಿಂದಲೇ ನಮ್ಮ ಮಕ್ಕಳಿಗೆ ಬೆರೆಯುವ ಹಕ್ಕಿನ ಉಲ್ಲಂಘನೆ ಮಾಡದಂತೆ, ನಮ್ಮ ಹಕ್ಕುಗಳ ಉಲ್ಲಂಘನೆಯೂ ಆಗದಂತೆ ಜಾಗೃತಿ ವಹಿಸುವ ಬಗ್ಗೆ ಕಲಿಸಬೇಕು. ಎರಡನೆಯದಾಗಿ ಎಮೋಷನಲ್ ಪ್ರಥಮ ಚಿಕಿತ್ಸೆ ನೀಡುವ ಬದಲು ಮಾನಸಿಕ ಪ್ರಥಮ ಚಿಕಿತ್ಸೆ ಕಲಿಸಿ. ಮೂರನೆಯದಾಗಿ ಭಯಮುಕ್ತ ಭಾರತ ಕಟ್ಟುವುದಕ್ಕೆ ಪೋಷಕರು ಕೈಜೋಡಿಸಬೇಕು. ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ ತಡೆಯುವ ಭಾಗವಾಗಿ ಸಹಾಯ ಕೇಳುವ, ಸಹಾಯ ಮಾಡುವ ಕೌಶಲ್ಯ ಮಕ್ಕಳಿಗೆ ಕಲಿಸಬೇಕೆಂದು ಹೇಳಿದರು. ಮಕ್ಕಳ ಮನಸ್ಸು ಹತ್ತಿಯಂತೆ ಇರುತ್ತದೆ. ಇದಕ್ಕೆ ಏನನ್ನು ಹಾಕುತ್ತೀರೋ ಅದನ್ನು ಹೀರಿಕೊಳ್ಳುವ ಗುಣ ಹೊಂದಿದೆ. ಹೀಗಾಗಿ ಸದಾಕಾಲ ಮಕ್ಕಳಿಗೆ ಗುಣಾತ್ಮಕ ಚಿಂತನೆಗಳನ್ನು ಮಕ್ಕಳಿಗೆ ಕಲಿಸಿ. ಮಗು ನಿಲ್ಲಲಿ, ಗುರಿ ಇದೆ, ಆ ಗುರಿ ಮುಟ್ಟುವ ಛಲವಿದೆ, ನೀನು ಮಾಡುತ್ತೀಯಾ ಎಂದು ಬೆನ್ನು ತಟ್ಟುವ ಮೂಲಕ ಮಗುವಿನ ಅಂತರ್ಧನಿಯಾಗಿ ಅಪ್ಪ ಅಮ್ಮ ಕೆಲಸ ಮಾಡಬೇಕಿದೆ. ವಿನಾಕಾರಣ ಹೋಲಿಕೆ ಮಾಡಲೇಬೇಡಿ. ಮಕ್ಕಳು ನಿಮ್ಮ ಮಾತನ್ನ ಕೇಳಿ ಬದಲಾವಣೆ ಆಗುವುದಿಲ್ಲ, ಬದಲಿಗೆ ನಿಮ್ಮ ವರ್ತನೆ ನೋಡಿ ಕಲಿಯುತ್ತಾರೆಂದು ಕಿವಿ ಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ, ಎತ್ತಿನ ಗಾಡಿ ಮೂಲಕ ನೀರು ಸರಬರಾಜು, ಗ್ರಾಮ ಪಂಚಾಯತಿ ಸ್ವಚ್ಛತಾ ವಾಹನ ಚಾಲಕಿ, ಅಂಗನವಾಡಿ ಶಿಕ್ಷಕಿ, ಹಿರಿಯ ಸಾಹಿತಿ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ 5 ಜನ ಸಾಧಕ ಮಹಿಳೆಯರನ್ನ ಗೌರವಿಸಲಾಯಿತು. ಮಕ್ಕಳ ಮೇಲೆ ಪೋಷಕರ ಪ್ರಭಾವ ಹೆಚ್ಚಿರುತ್ತದೆ. ಮಕ್ಕಳು ಏನಾಗಬೇಕು ಎಂದು ಬಯಸಿದ್ದಿರೋ ನೀವು ಮೊದಲ ಹಾಗೆ ಬದಲಾಗುವ ಮೂಲಕ ಮಕ್ಕಳಲ್ಲಿ ಬದಲಾವಣೆ ಕಾಣಬಹುದು ಎಂದ ಅವರು, ಆಕಾಶ್ ಗ್ಲೋಬಲ್ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳು ಆಕಾಶದ ಎತ್ತರಕ್ಕೆ ಬೆಳೆಯಲಿ, ಉನ್ನತವಾದ ಸಾಧನೆ ಮಾಡಲಿ ಎಂದು ಶುಭ ಹಾರೈಸಿದರು.
ಎಷ್ಟೋ ಸಲ ಸಾಮಾಜಿಕವಾಗಿ ಮಹಿಳೆಯರಿಗೆ ಯಶಸ್ಸು ಇರುತ್ತೆ, ಬಟ್ ಆಂತರಿಕವಾಗಿ ನೆಮ್ಮದಿ ಇರಲ್ಲ. ನಮ್ಮ ಮಕ್ಕಳು ಮುಂದೆ ಸಮಾಜದಲ್ಲಿ ಬಹಳ ದೊಡ್ಡ ಸ್ಥಾನಕ್ಕೆ ಏರ್ಬಹುದು, ಬಟ್ ಅವ್ರ ಮನಸ್ಸಿನಲ್ಲಿ ನೆಮ್ಮದಿ ಇದೆಯಾ, ಮಾನಸಿಕವಾಗಿ ಆರೋಗ್ಯ ಇದೆಯಾ ಅದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಅದರಲ್ಲಿ ಮೊದಲನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಅಸರ್ಟಿವ್ನೆಸ್ ಅನ್ನೋ ಒಂದು ಕೌಶಲ್ಯ ಬೇಕು. ಏನಿದು ಅಸರ್ಟಿವ್ನೆಸ್? ಏನಪ್ಪ ಅಸರ್ಟಿವ್ನೆಸ್ ಅಂದ್ರೆ, ಒಂದು ಯೋಚನೆ ಮಾಡಿ, ಒಂದು ಕಡೆ ಸಬ್ಮಿಸಿವ್ನೆಸ್ ಅಂತ ಇದೆ. ಸಬ್ಮಿಸಿವ್ನೆಸ್ ಅಂದ್ರೆ ಪಾಪ ಇಂಥ ಜನ ಬೇರೆಯವ್ರಿಗೆ ತೊಂದರೆ ಕೊಡಲ್ಲ, ಬಟ್ ಬೇರೆಯವರು ಇವ್ರಿಗೆ ತೊಂದರೆ ಕೊಡ್ತಿದ್ರೆ ಅದನ್ನ ಸ್ಟಾಪ್ ಮಾಡುವಂತ ಕೌಶಲ್ಯ ಇಲ್ಲ. ಇದು ಒಳ್ಳೆ ಕೌಶಲ್ಯನ? ಸಬ್ಮಿಸಿವ್ನೆಸ್ ಅಂದ್ರೆ ನಾವು ಒಳ್ಳೆ, ಬೇರೆಯವ್ರಿಗೆ ತೊಂದರೆ ಕೊಡಲ್ಲ, ಬಟ್ ಬೇರೆಯವರು ನಮ್ಮ ಹಕ್ಕಿನ ಉಲ್ಲಂಘನೆಯನ್ನ ಮಾಡ್ಬೇಕಾದ್ರೆ ಅದನ್ನ ತಡೆ ಹಿಡಿಯುವಂತಹ ಏನೋ ಕೌಶಲ್ಯ ಇಲ್ಲ. ನಮ್ಮ ಮಕ್ಕಳು ಯಾವತ್ತೂ ಸಬ್ಮಿಸಿವ್ ಆಗಲ್ಲ. ಇನ್ನು ಆಪೋಸಿಟ್ ಇದ್ದಾರೆ, ಅವ್ರು ಯಾರಪ್ಪ ಅಂದ್ರೆ ಅಗ್ರೆಸಿವ್. ಅಗ್ರೆಸಿವ್ ಜನ ಹೇಗೆ? ಬರೀ ಬೇರೆಯವರ ಹಕ್ಕಿನ ಉಲ್ಲಂಘನೆಯನ್ನ ಮಾಡ್ತಾರೆ, ಬಟ್ ಅವರ ಹಕ್ಕಿನ ಉಲ್ಲಂಘನೆ ಮಾಡೋಕೆ ಬಿಡಲ್ಲ. ಸೊ ಆಸ್ ಅ ಪೇರೆಂಟ್ ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ಏನೇ ನಮ್ಮ ಮಕ್ಕಳು ಸಬ್ಮಿಸಿವ್ ಆಗ್ತಿದ್ರು ಅದು ತಪ್ಪು, ನಮ್ಮ ಮಕ್ಕಳು ಅಗ್ರೆಸಿವ್ ಆಗ್ತಿದ್ರು ಅದು ತಪ್ಪು. ಇನ್ಸ್ಟೆಡ್ ಎಲ್ಲಿರ್ಬೇಕು? ಅಸರ್ಟಿವ್ ಆಗಿರ್ಬೇಕು. ಅಸರ್ಟಿವ್ ಅಂದ್ರೆ ಏನು? ನಾನು ಬೇರೆಯವರ ಹಕ್ಕಿನ ಉಲ್ಲಂಘನೆಯನ್ನ ಮಾಡಲ್ಲ, ಬಟ್ ಅದೇ ತರ ಬೇರೆಯವರು ನನ್ನ ಹಕ್ಕಿನ ಉಲ್ಲಂಘನೆಯನ್ನ ಮಾಡೋದಕ್ಕೂ ಸಹ ನಾನು ಬಿಡಲ್ಲ. ಈಗ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳ, ಹೆಣ್ಮಕ್ಳು ಸಬ್ಮಿಸಿವ್ ಆಗ್ಬಿಡೋದು, ಗಂಡು ಮಕ್ಕಳು ಅಗ್ರೆಸಿವ್ ಆಗ್ಬಿಡೋದು, ಎರಡರಲ್ಲಿ ಯಾರ್ಯಾರು ಸಮಸ್ಯೆ. ಆ ಸಮಸ್ಯೆಗೆ ಕಾರಣ ಸಮಾಜ ಹೇಳ್ಬಿಡುತ್ತೆ. ಏನಂದ್ರೆ ಪೇರೆಂಟ್ಸ್ ಅಪ್ಪ ನೋಡಿಲ್ಲ. ಸೊ ಅದರಿಂದ ಒಂದು ಮೊದಲನೇ ಕಿವಿ ಮಾತು ನಿಮ್ಗೆಲ್ಲರಿಗೂ ಏನು ಅಂದ್ರೆ, ನಮ್ಮ ಮಕ್ಕಳು ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಏನಾಗ್ಬೇಕು? ಅವರು ಅಸರ್ಟಿವ್ ಆಗ್ಬೇಕು. ಅಸರ್ಟಿವ್ ಅಂದ್ರೆ ಏನು? ನಮ್ಮ ಮಕ್ಕಳು ಯಾರ ಹಕ್ಕಿನ ಉಲ್ಲಂಘನೆಯನ್ನ ಮಾಡಲ್ಲ, ಜೊತೆಗೆ ಬೇರೆಯವರು ಅವರ ಹಕ್ಕಿನ ಉಲ್ಲಂಘನೆಯನ್ನ ಮಾಡೋದಕ್ಕೂ ಸಹ ಅವರು ಬಿಡಲ್ಲ. ಇದು ಮೊದಲನೇ ಕೌಶಲ್ಯ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಲೇಬೇಕು. ಎರಡನೇ ಇದು ಕಿವಿ ಮಾತು ಏನಪ್ಪಾ ಅಂದ್ರೆ, ಪ್ರತಿದಿನ ನಿಮಗೆ ಫಿಸಿಕಲ್ ಫಸ್ಟ್ ಏಡ್ ಗೊತ್ತಾ? ಫಸ್ಟ್ ಏಡ್ ಬಾಕ್ಸ್ ಅಲ್ಲಿ ಕಾಟನ್, ಡೆಟಾಲ್, ಬ್ಯಾಂಡೇಜ್ ಯಾಕಿರುತ್ತೆ? ಏನೋ ಮನೆಯಲ್ಲೋ ಸ್ಕೂಲಲ್ಲೋ ಆಟ ಆಡ್ಬೇಕಾದ್ರೆ ಬಿದ್ದು ಹೋಗ್ಬಿಟ್ರೆ ಸಣ್ಣ ಪ್ರಮಾಣದ ಗಾಯಗಳನ್ನ ನಾವೇ ನೋಡ್ಕೊಂಡು, ಅಪ್ಪಿತಪ್ಪಿ ಜಾಸ್ತಿ ಆದ್ರೆ ಡಾಕ್ಟರ್ ಹತ್ರ ಹೋಗ್ತೀವಿ, ಬಟ್ ಡೇ ಟು ಡೇ ಗಾಯಗಳನ್ನ ನಾವೇ ಮ್ಯಾನೇಜ್ ಮಾಡ್ಕೊಳ್ಬೇಕು ಅನ್ನೋದು ಉದ್ದೇಶ. ಈ ಯಶಸ್ವಿ ಮಹಿಳೆಯರಲ್ಲಿ ಅಥವಾ ಯಶಸ್ವಿ ಪುರುಷರಲ್ಲೂ ಕೂಡ ನಾವು ನೋಡಿರೋ ಒಂದು ಕೌಶಲ್ಯ ಏನು ಅಂದ್ರೆ, ಫಿಸಿಕಲ್ ಫಸ್ಟ್ ಏಡ್ ಅಲ್ಲ, ಮಾನಸಿಕ ಪ್ರಥಮ ಚಿಕಿತ್ಸೆ. ಏನಂದ್ರೆ ಎಮೋಷನಲ್ ಫಸ್ಟ್ ಏಡ್ಗೆ ಸಾಮರ್ಥ್ಯ ಇದೆಯಾ? ಅರ್ಥ ಆಗ್ತಿದ್ಯಾ? ಪ್ರತಿನಿತ್ಯ ನಮಗೆ ಮಾನಸಿಕ ಗಾಯಗಳಾಗಲ್ಲ, ಎಮೋಷನಲ್ ವೂಂಡ್ಸ್ ಆಗಲ್ಲ. ಈಗ ಎಷ್ಟು ಇಲ್ಲಿ ಏನೋ ನೋವಿದೆ ಅಂದ್ರೂ ಇಲ್ಲಿ ಕೂತಿದ್ದೀರಾ, ಏನೋ ಸಮಸ್ಯೆ ಇದೆ ಅಂದ್ರೂ ಕೂತಿದ್ದೀರಾ ಅಂದ್ರೆ ಏನರ್ಥ? ಎಲ್ಲೋ ಒಂದ್ ಕಡೆ ನಮ್ಮಲ್ಲಿ ಎಮೋಷನಲ್ ಫಸ್ಟ್ ಏಡ್ ಕೊಟ್ಕೊಳ್ಳೋ ಒಂದು ಸಾಮರ್ಥ್ಯ ಇದೆ ಅಂತ. ನಾನು ಪೇರೆಂಟ್ಸ್ ಅಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏನು ನಮ್ಮ ಮಕ್ಕಳಿಗೆ ಮಾನಸಿಕ ಪ್ರಥಮ ಚಿಕಿತ್ಸೆ ಅವರೇ ಕೊಟ್ಕೊಳ್ಳುವಂತ ಸಾಮರ್ಥ್ಯ ಬೇಕು. ಯಾಕಂದ್ರೆ ಬೆಳೀತಾ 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 ಇದ್ದಾಗ ಸಮಸ್ಯೆಗಳು ಕೆಲವೊಮ್ಮೆ ಕಮ್ಮಿ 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 ಆಗಿ ಏನಾಗ್ತಾ ಹೋಗುತ್ತೆ. ಬೆಳೆದಷ್ಟು ಸಮಸ್ಯೆಗಳು ಬರುತ್ತೆ, ಬೀಳ್ತೇವೆ, ಬಟ್ ಎದ್ದೇಳುವಂತ ಸಾಮರ್ಥ್ಯ ಯಾವಾಗ ಬರುತ್ತೆ?
ಈ ವೇಳೆ ಹಿರಿಯ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಸುಶೀಲಾ ಮೂರ್ತಿ, ದಕ್ಷಿಣ ಪದವೀಧರರ ವೇದಿಕೆ ಅಧ್ಯಕ್ಷ NN Vinay, city civil court ಅಭಿಯೋಜಕ ಮಾಲಿಂಗಪ್ಪ ಉತ್ತೂರ್, ದೊಡ್ಡಮರಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಟಿ ಮುನಿರಾಜು, ಟಿಪಿಎಸ್ ಮಾಜಿ ಅಧ್ಯಕ್ಷ ಮೂರ್ತಿ ಗಂಗರಾಜ್, ಆಕಾಶ್ ಗ್ಲೋಬಲ್ ಶಾಲೆ ಸಂಸ್ಥಾಪಕ ಕೆವಿ ವಾಸುದೇವ್, ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪತ್ರಿಕೆಯಲ್ಲಿ ಶಿಕ್ಷಣಕ್ಕೆ Next, let us all welcome our General Secretary.